ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಒಂದು TATA Truck ಒಂದು ಗಾಡಿ ಕಳ್ಸಿಕೊಡ್ತಿರಲ್ಲ?
ಹಾಂ, ಐತೆ ಅಣ್ಣ ಅದು ಸೇಲ್ಗೆ.
ಎಷ್ಟು ಮಾಡಲ್ ಇದು?
ಅಣ್ಣ, ಆರು ತಿಂಗ್ಳಾಗೈತೆ ತಗಂತಿ, ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು, ಹೊಸ ಗಾಡಿನ?
ಹಾಂ, ಹೊಸ ಗಾಡಿ ಅಣ್ಣ.
ಸಿಂಗಲ್ ಓನರ್ ನೀವು?
ಅಣ್ಣ?
ಸಿಂಗಲ್ ಓನರ?
ಹಾಂ, ಸಿಂಗಲ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಲ್ಲ?
ಅಣ್ಣ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಅಣ್ಣ, ಎಲ್ಲ ರನ್ನಿಂಗ್ ಐತೆ, ಹೊಸ ಗಾಡಿ ಕಣ.
ಲೋನ್ ಎಷ್ಟೈತೆ ಗಾಡಿ ಮೇಲೆ?
ಹಾಂ.
ಲೋನ್ ಇದೆಯಾ?
ಹನ್ನೆರಡು ಲೋನ್ ಐತೆ.
ಎಷ್ಟು ಕಟ್ಟಿದ್ರೆ ಡೌನ್ ಪೇಮೆಂಟ್ ಗಾಡಿಗೆ?
ಅಣ್ಣ, ಆರೂವರೆ ಲಕ್ಷ.
ಆರೂವರೆ. ತಿಂಗಳಿಗೆ ಇ ಎಮ್ I ಎಷ್ಟು ಬರ್ತದೆ ಅದು?
ಹಾಂ, ತಿಂಗ್ಳಿಗೆ ಇ ಎಮ್ ಐ ನಲ್ವತ್ನಾಲ್ಕು ಸಾವಿರ.
ನಲ್ವತ್ನಾಲ್ಕು ಸಾವಿರ ಬರ್ತಿದೆಯಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ರನ್ನಿಂಗು ಹದಿನೆಂಟು ಸಾವಿರ.
ಹನ್ನೆರಡು ಸಾವಿರ ಹೊಡಿದೆ ಅಷ್ಟೇನಾ?
ಹಾಂ.
ಎಷ್ಟು ಟನ್ ಪಾಸಿಂಗ್ ಗಾಡಿ ಇದು?
ಹನ್ನೆರಡು ಟನ್ನು.
ಹನ್ನೆರಡು ಟನ್.
ಹಾಂ.
ಟೈರ್ ಎಲ್ಲ ಚೆನ್ನಾಗಿದಾವೆ ಟೈರ್ಗಳು?
ಅಣ್ಣ, ಶೋರೂಮ್ ಗಾಡಿ ಟೈರ್ ಕಣ, ಬರೀ ಹದಿನೆಂಟೇ ಸಾವಿರ ಓಡಿರೋದು.
ಹಾಂ.
ಹ್ಮ್.
ಲೊಕೇಶನ್ ಎಲ್ಲೈತೆ?
ಅಣ್ಣ, ಮಂಡ್ಯ.
ಮಂಡ್ಯ ಅಲ್ಲೇ ಲೋಕಲ್ ಏನೋ ಹೊರಗಡೆ ಐತಾ?
ಹ್ಮ್, ಮಂಡ್ಯದಿಂದ ಲೋಕಲ್ ಒಂದು ಹದಿನೈದು ಕಿಲೋಮೀಟ್ರು.
ಲೋಕಲ್, ಹೌದಾ?
ಹ್ಮ್.
ಈಗ ಲೋನ್ ಕಟ್ಟಿದ ಮೇಲೆ ಕೊಡ್ಬೇಕು ಗಾಡಿ ಇದು?
ಅಣ್ಣ, ಲೋನ್ ಕಂಟಿನ್ಯೂ ಇಲ್ಲ, ಫುಲ್ ಕ್ಯಾಶು.
ಫುಲ್ ಕ್ಯಾಶ್ ಕೊಡ್ತೀರಾ?
ಹಾಂ.
ಲೋನ್ ಕಂಟಿನ್ಯೂ ಕೊಡಲ್ಲ?
ಹಾಂ ಹಾಂ ಲೋನ್ ಕಂಟಿನ್ಯೂ ಕೊಡಲ್ಲ ಅಣ್ಣ.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಣ್ಣ, ಹದಿನೇಳುವರೆ ಹೇಳ್ತವೆ, ಫೈನಲ್ ಒಂದು ಹದಿನಾರುವರೆ ಬಂದ್ರೆ ಬಿಟ್ಕೊಡ್ತೀವಿ ಅಣ್ಣ.
ಹಾಂ, ಹದಿನಾರುವರೆ ಫೈನಲ್ ಮಾಡ್ತೀರಾ?
ಹಾಂ.
ಸಾವಿರ ಬೋರ್ಡ್ ಎಷ್ಟೈತೆ ಇದು?
ಅದಕ್ಕಿಂತ ಅದು ತೊಂಬತ್ತು ಲಕ್ಷ.
ಹತ್ತೊಂಬತ್ತು ಲಕ್ಷ ಇದೆ.
ಹಾಂ.
ನೀವು ಎಷ್ಟು ಹೇಳಿದ್ರೆ ಫೈನಲ್?
ಅಣ್ಣ, ಹದಿನಾರು ಒಳಗೆ ಒಳಗೆ ಬಂದ್ರು, ಹದಿನಾರು ಗಂಟೆ ಬಂದ್ರು ಕೊಡ್ತೀವಿ ಅಣ್ಣ.
ಹದಿನಾರಕ್ಕೆ ಬಂದರೆ ಗಾಡಿ ಕೊಡ್ತೀರಾ?
ಹಾಂ.
ಹ್ಞೂ. ಮಂಡ್ಯದ ಗಾಡಿ ಇರೋದು?
ಮಂಡ್ಯದಿಂದ ಹದಿನೈದು ಕಿಲೋಮೀಟ್ರು.
ಮಂಡ್ಯದ ಹದಿನೈದು ಕಿಲೋಮೀಟ್ರ್. ಎಷ್ಟು ಬರ್ತದೆ ಮೈಲೇಜ್ ಇದು? ಈ ಥರ ಕೊಡ್ತದ?
ಹ್ಞೂ, ಐದೂವರೆ ಆರು ಗಂಟೆ ಕೊಡ್ತೈತೆ.
ಐದುವರೆಯಿಂದ ಆರು.
ಹ್ಮ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೀವು ಹೇಳ್ದಾಗೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರಿ ಆಯ್ತು.
Thank you.